Hi hello friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ Video ನಾನೊಂದು ಚಿಕ್ಕ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಿಮಗೆ ತಮ್ಲೈನು ಟೈಟಲು ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನಾನು ಇವತ್ತಿನ Video ಯಾರು ತಮ್ಮ ಹೆತ್ತ ತಂದೆ ತಾಯಿನ ನೋಡ್ಕೊಳ್ಳೋಕ್ಕಾಗದೆ ಅನಾಥಾಶ್ರಮದಲ್ಲಿ ಬಿಟ್ಬಿಡ್ತಾರಲ್ಲ, ಸೊ ಅವ್ರಿಗೋಸ್ಕರ ಈ Video. ತಮ್ಮ ಹೆತ್ತ ತಂದೆ ತಾಯಿನ ಅನಾಥಾಶ್ರಮಕ್ಕೆ ಹಾಕೋರಿಗೆ ಈ Video. ನಾನು ನನ್ನ ಅನಿಸಿಕೆ ನಾನು ಒಂದೆರಡು ಮಾತನ್ನ ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಫಸ್ಟು ನಾವು ಯಾಕೆ ನಮ್ಮ ಹೆತ್ತ ತಂದೆ ತಾಯಿನ ಅನಾಥಾಶ್ರಮಕ್ಕೆ ಹಾಕಬಾರ್ದು ಅನ್ನೋದನ್ನ ನಾನು ಈ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಹೆತ್ತ ತಂದೆ ತಾಯಿನ ನಾವು ನೋಡ್ಕೊಳ್ಳೋದು ಅದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಆದರೆ ನಾವು ನೋಡ್ಕೊಂಡಿರೋ ಅನಾಥಾಶ್ರಮಕ್ಕೆ ಹಾಕಿದ್ರೆ ಏನು ನಷ್ಟ, ನಮ್ಮ ತಂದೆ ತಾಯಿನ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಏನು ಲಾಭ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋಗೂ ಹೋಗೋ ಮೊದಲು Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ Video ಪೂರ್ತಿ ನೋಡಿ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಫಸ್ಟು ನಮ್ಮ ಹೆತ್ತ ತಂದೆ ತಾಯಿ, ನಮ್ಮನ್ನು ಸಾಕಿರುವಂಥ ತಂದೆ ತಾಯಿನ ನಾವು ಯಾಕೆ ಅನಾಥಾಶ್ರಮಕ್ಕೆ ಹಾಕಬಾರ್ದು ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಈಗ ನೋಡಿ, ಈಗಿನ ಕಾಲದಲ್ಲಿ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ವೀಡಿಯೋಸ್ ನೋಡಿಬಿಟ್ಟಿದ್ದೀನಿ. ಏನು ಅಂತಂದರೆ, ಆಗ್ತಾನೆ ಹುಟ್ಟಿರೋ ಮಗು ಆಗ್ತಾನೆ ಹುಟ್ಟಿರೋ ಮಗುನ ರೋಡಲ್ಲಿ, ಬೀದಿಲಿ, ಎಲ್ಲಂದ್ರಲ್ಲಿ ಬಿಸಾಕ್ಬಿಟ್ಟು ಹೋಗಿರ್ತಾರೆ. ಅತ್ತ ತಂದೆಗೂ ಅವಶ್ಯಕತೆ ಇರಲ್ಲ, ಅತ್ತ ತಾಯಿಗೂ ಅವಶ್ಯಕತೆ ಇರಲ್ಲ. ತಾನು ಒಂಬತ್ತು ತಿಂಗಳು ಎತ್ತು ಹೊತ್ತ ಮಗು ತಾಯಿಯಾಗಿ ತಾಯಿ ಕರ್ಲಿಗೆ ಏನು ಅನ್ಸಲ್ವಾ ಏನೋ ಗೊತ್ತಿಲ್ಲ. ಎಷ್ಟೊಂದು ಜನ ಬೇಡ ಅಂತ ಅಂದ್ಬಿಟ್ಟು ಬಿಸಾಕೋಗಿರ್ತಾರೆ. ಒಂದು ನಾನು ಒಂದು ವೀಡಿಯೋದಲ್ಲೂ ಕೂಡ ನೋಡಿದ್ದೀನಿ, ಚಿಕ್ಕ ಮಗು, ಎಳೆ ಮಗು, ಆ ಬಾಯಿಗೆ ಬಟ್ಟೆ ತುರುಕಿ ಮೈಗೆಲ್ಲ ಬಟ್ಟೆ ಸುತ್ತಬಿಟ್ಟು ಬೇಲಿ ಗಿಡ ಹತ್ರ ಬಿಸಾಕ್ಬಿಟ್ಟಿದ್ದಾರೆ. ಇದು ನಾನು ಒಂದು ವೀಡಿಯೋದಲ್ಲಿ ನೋಡಿದ್ದೀನಿ. ಅಲ್ಲಿನ ಸ್ಥಳೀಕರು ಆ ಮಗು ಬಟ್ಟೆ ಎಲ್ಲ ನೋಡಿ, ಆ ಬಟ್ಟೆ ಎಲ್ಲ ತೆಗೆದು, ಬಾಯಲ್ಲಿರೋ ಬಟ್ಟೆ ಎಲ್ಲ ತೆಗಿತಾ ಇದ್ರೆ ಆ ಮಗು ಇನ್ನೂ ಬದುಕಿದೆ, ಇನ್ನೂ ಉಸಿರಾಡ್ತಾ ಇದೆ, ಒಂದೇ ಸಮ ಅಳ್ತಾ ಇದೆ, ಹಸುವಿಗೆ ಅಳ್ತಾ ಇದೆ ಆ ಮಗು. ಇನ್ನೊಂದು ವೀಡಿಯೋದಲ್ಲಿ ನೋಡಿದ್ದೀನಿ, ಈ ಈ ಮೋರಿ ಸೈಡಲ್ಲಿ ಬಂಡೆಗಳ ಥರ ಉದ್ದಕ್ಕೆ ಕಲ್ಲುಗಳು ಬರುತ್ತಲ್ಲ, ಆ ಕಲ್ಲುಗಳ ಸಂದಿಯಲ್ಲಿ ಆಗ್ತಾನೆ ಹುಟ್ಟಿರೋ ಮಗುನ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ತಾಯಿ ಎತ್ತಿದವಳು. ಅವಳಿಗೇನು ಮನುಷ್ಯತ್ವ ಇದೆಯೋ ಏನೋ ಗೊತ್ತಿಲ್ಲ, ಅವಳು ತಾಯಿಯಾಗಿ ಹೆಂಗೆ ತಾಯಿಯಾಗಾದ್ಲೋ. ಈಗಿನ ಕಾಲದಲ್ಲಿ ತಾಯ್ತನ ಅನ್ನೋದಕ್ಕೆ ಮರ್ಯಾದೆ ಅರ್ಥನೇ ಇಲ್ವೇನೋ ಗೊತ್ತಿಲ್ಲ. ಇಂಥವ್ರಿಗೆಲ್ಲ ಮಕ್ಕಳು ಯಾಕೆ ಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ಆ ಮಗುನ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆ ಆ ಮಗು ಜೊತೆಗೆ ಆ ಡೆಲಿವರಿ ಆಗಿರುವಂಥ ಹಾಸ್ಪಿಟ್ಲು ಡೀಟೇಲ್ಸು, ಡಿಸ್ಚಾರ್ಜ್ ಬಿಲ್ಲು ಅದ್ರ ಸಮೇತ ಇದೆ. ಅವ್ರ ತಾ ಆ ತಾಯಿ ಹೆಸರು, ಡೀಟೇಲ್ಸು, ನಂಬರು ಪ್ರತಿಯೊಂದು ಇದರಲ್ಲಿದೆ. ಮಗು ಬೇಡ ಅಂತ ಬಿಸಾಕಿ ಹೋಗಿದ್ದಾರೆ. ಎರಡು ಕಲ್ಲುಗಳ ಮಧ್ಯೆ ಇಕ್ಕಿ ಹೋಗಿದ್ದಾರೆ. ಆ ಕಲ್ಲೇನಾದರೂ ಆ ಮಗು ಮೇಲೆ ಬಿದ್ದಿದ್ರೆ ಆ ಮಗು ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನನಗೆ ಈ ಥರ ವೀಡಿಯೋಸ್ ಎಲ್ಲ ನೋಡಿದಾಗ ಎಷ್ಟು ನೋವಾಗುತ್ತೆ ಅಂತಂದರೆ ತುಂಬಾ ನೋವಾಗುತ್ತೆ. ಇಂಥವ್ರಿಗೆಲ್ಲ ಯಾಕೆ ಆ ಭಗವಂತ ಮಗುನ ಕೊಡ್ತಾರೆ? ಎಷ್ಟೊಂದು ಜನ ತ ಮಕ್ ಮಗು ಆಗ್ದಿರಾ ಎಷ್ಟೋ ವರ್ಷಗಳ ಕಾದು ಮಗು ಆಗ್ದಿರಾ ಹರಕೆಗಳನ್ನೆಲ್ಲ ಹೊತ್ತು ಆಸ್ಪತ್ರೆಗಳೆಲ್ಲ ಸುತ್ತು ಎಷ್ಟು ಕಷ್ಟಪಡ್ತಿರ್ತಾರೆ. ಒಂದೇ ಒಂದು ಮಗು ಆಗಲಿ ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ನೋವುಪಟ್ಟು ಎಷ್ಟೆಲ್ಲ ದೇವಸ್ಥಾನಗಳೆಲ್ಲ ಸುತ್ತಾ ಇರ್ತಾರೆ. ಅಂಥವ್ರಿಗೆ ಯಾಕೆ ಮಗು ಆಗಲ್ಲ? ಬೇಡ ಅಂತ ಬಿಸಾಕೋರ್ಗೆ ಯಾಕೆ ಮಗು ಆಗುತ್ತೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಆದರೆ ನಾನು ಹೇಳ್ತಿರೋದು ಇದರಲ್ಲಿ ಒಂದು ಪಾಯಿಂಟ್ ಇದೆ. ಫ್ರೆಂಡ್ಸ್, ಇವಾಗ ಈ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಹೆತ್ತ ತಂದೆ ತಾಯಿ ನಾವು ಬೇಡ ಅಂತ ಅಂದ್ಬಿಟ್ಟು, ನಮ್ಮ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮನ್ನ ಬೀದಿಗೆ ಬಿಟ್ಟಿರಲ್ಲ, ಬೇಡ ಅಂತ ಎಲ್ಲಂದ್ರಲ್ಲಿ ಬಿಸಾಕಿ ಹೋಗಿರಲ್ಲ. ತಮ್ಮ ಆಸೆ ಕನಸುಗಳನ್ನೆಲ್ಲ ತ್ಯಾಗ ಮಾಡಿ ಪ್ರೀತಿಯಿಂದ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮನ್ನು ಸಾಕಿ ಬೆಳೆಸಿರ್ತಾರೆ. ನಮಗೆ ನಮ್ಮ ತಂದೆ ತಾಯಿ ನಮ್ಮನ್ನು ನೋಡ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟಿರ್ತಾರೆ, ನಮ್ಮನ್ನು ಸಾಕೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ನಮಗಿಂತ ಚೆನ್ನಾಗಿ ಬೇರೆಯವ್ರಿಗೆ ಗೊತ್ತಿರೋಕ್ಕೆ ಸಾಧ್ಯನೇ ಇಲ್ಲ. ಅವರ ಆಸೆ ಕನಸುಗಳನ್ನೆಲ್ಲ ತ್ಯಾಗ ಮಾಡಿ ಅವರು ಒಂದು ಹೊತ್ತು ಊಟ ಮಾಡ್ತಾರೋ ಇಲ್ವೋ, ತಮ್ಮ ಮಕ್ಕಳು ಚೆನ್ನಾಗಿ ಊಟ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಚೆನ್ನಾಗಿರಲಿ, ಅವ್ರಿಗೆ ಜೀವನಕ್ಕೆಲ್ಲ ಕೊಡಬೇಕು, ಅವ್ರ ಆಸೆ ಕನಸುಗಳನ್ನೆಲ್ಲ ಈಡೇರಿಸಬೇಕು, ಅವ್ರಿಗೊಂದು ಒಳ್ಳೆ ಎಜುಕೇಷನ್ ಕೊಡಬೇಕು, ಅವ್ರ ಸ್ಕೂಲ್ ಫೀಸ್ಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಒಂದು ಒಳ್ಳೆ ಸ್ಕೂಲ್ಗೆ ಮಕ್ಕಳನ್ನ ಕ ಕಳಿಸ್ಬೇಕು, ಫೀಸ್ಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ದುಡ್ಡು ಆ ದುಡ್ಡಲ್ಲಿ ಸೇವಿಂಗ್ಸ್ ಮಾಡಿ ಮಕ್ಕಳಿಗಂತಲೇ ಇಡೋರು ಎಷ್ಟು ಜನ ಇರ್ತಾರೆ. ಒಂದು ಒಳ್ಳೆ ಎಜುಕೇಷನ್ ಕೊಟ್ಟು ಅವ್ರು ನಾವು ಜಾಬ್ಗೆ ಎಲ್ಲಾದರೂ ಹೋಗಬೇಕು ಅಂತಂದರೆ ಆ ಜಾಗಕ್ಕೆಲ್ಲ ಹೋಗೋಕ್ಕೆ ಅಲ್ಲೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು ನಮಗೆ ಖರ್ಚಿಗೆ ದುಡ್ಡು ಕೊಟ್ಟು ಒಂದು ಒಳ್ಳೆ ಕೆಲಸ ಮಾಡಪ್ಪ, ಚೆನ್ನಾಗಿ ನೀನು ಇರಬೇಕು ಅನ್ನೋ ಕಾರಣಕ್ಕೆ ಎಷ್ಟೆಲ್ಲ ಇದು ಮಾಡಿರ್ತಾರೆ. ಹಾಗೆ ನನ್ನ ನಮ್ಮ ಮದುವೆ ವಿಚಾರದಲ್ಲೂ ಅಷ್ಟೇ, ನಾಲ್ಕು ಜನ ಹತ್ರ ಕೇಳಿ ಒಂದು ಒಳ್ಳೆ ಸಂಬಂಧ ತೊಗೊಂಡು ಬಂದು ನಮ್ಗೆ ಎಷ್ಟೋ ಕ ಅವ್ರಿಗೆ ಎಷ್ಟು ಸಾಲ ಆಗುತ್ತೋ, ಸಾಲ ಮಾಡ್ತಾರೋ ಏನೋ, ದುಡ್ಡಿರುತ್ತೋ ಇಲ್ವೋ, ಆದರೂ ಕೂಡ ನಮ್ಮ ಮಕ್ಕಳನ್ನ ಗ್ರ್ಯಾಂಡಾಗೆ ಮದುವೆ ಮಾಡಿ ಕಳಿಸ್ಬೇಕು, ಅವ್ರ ಜೀವನಕ್ಕೆ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ಪ್ರತಿಯೊಂದು ಇದರಲ್ಲೂ ಮಕ್ಕಳ ಬಗ್ಗೆನೇ ಯೋಚನೆ ಮಾಡಿರ್ತಾರೆ ತಂದೆ ತಾಯಿ. ಅದನ್ನೆಲ್ಲ ನಾವು ಮರೆತು ನಮ್ಮ ಸ್ವಾರ್ಥಕ್ಕೋಸ್ಕರ ಅವ್ರನ್ನ ಅನಾಥಾಶ್ರಮಕ್ಕೆ ಹಾಕೋದು ಎಷ್ಟು ಮಾತ್ರ ಸರಿ? ನಾವು ಅವ್ರು ಹೇಗೆ ನಮ್ಮ ನಮಗೆ ನೋಡ್ಕೊಳ್ಳೋಕ್ಕೆ ನಮ್ಮನ್ನು ಸಾಕೋಕ್ಕೆ ಎಷ್ಟೋ ವರ್ಷಗಳು ತ್ಯಾಗ ಮಾಡಿರ್ತಾರೆ, ಹಾಗೆ ನಾವು ಕೂಡ ಅವ್ರ ಕೊನೆಗಾಲದಲ್ಲಿ ನಾವು ಕೂಡ ಸ್ವಲ್ಪ ದಿನಗಳು ತ್ಯಾಗ ಮಾಡಿದ್ರೆ ನಮ್ಮ ಕರ್ತವ್ಯ ನಾವು ಮಾಡ್ದಂಗಿರುತ್ತೆ. ನಮ್ಮನ್ನು ಎತ್ತದವ್ರನ್ನ ಸಾಕ್ದವ್ರನ್ನ ನಾವು ಚೆನ್ನಾಗಿ ನೋಡ್ಕೊಳ್ದೆ ಅವ್ರನ್ನ ಆಶ್ರಮಕ್ಕೆ ಬಿಟ್ಬಿಟ್ರೆ ನಾಳೆ ದಿವಸ ನಮ್ಮ ಮಕ್ಕಳು ಕೂಡ ನಮ್ಗೆ ಅದೇ ಮಾಡುತ್ತೆ. ಕಾಲಚಕ್ರನ ತಿರುಗ್ತಾ ಇರುತ್ತೆ, ನಾವು ಯಾವ್ದು ಕೊಡ್ತೀವೋ ಅದೇ ನಮಗೆ ರಿಟರ್ನ್ ಬರುತ್ತೆ. ಆದರೆ ನಾವು ದೊಡ್ಡವರಾದ್ಮೇಲೆ ಏನು ಯೋಚನೆ ಮಾಡ್ತೀವಿ ಅಂದರೆ ನಾವು ಸ್ವಾರ್ಥಿಗಳಾಗ್ಬಿಡ್ತೀವಿ. ಏ ನಮ್ಮ ಜೀವನ, ನನ್ನ ಫ್ಯಾಮ್ಲಿ, ನನ್ನ ಲೈಫ್ ಲೈಫ್ ಪಾರ್ಟ್ನರ್ ಬಂದಿದ್ದು, ನಮ್ಮ ಲೈಫ್ ಪಾರ್ಟ್ನರ್ ಜೊತೆ ನಾವು ಬದುಕಬೇಕು, ನಾವು ಚೆನ್ನಾಗಿರಬೇಕು, ಈ ರೀತಿ ಎಲ್ಲ ಥಿಂಕ್ ಮಾಡ್ತೀವಿ. ಇದೇ ಥರ ಅವರು ಕೂಡ ನಾವು ಚಿಕ್ಕ ಮಗು ಆಗಿದ್ದಾಗ ಯೋಚನೆ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಚೆನ್ನಾಗಿರೋಕ್ಕೆ ಸಾಧ್ಯನೇ ಆಗ್ತಾಯಿರಲಿಲ್ಲ. ಎಲ್ಲ ಆಸೆ ಕನಸುಗಳನ್ನ ಪ್ರತಿಯೊಂದು ಸುಖ ಎಲ್ಲನೂ ತ್ಯಾಗ ಮಾಡಿದ್ರೇ ತಂದೆ ತಾಯಿ ಆಗೋಕ್ಕೆ ಸಾಧ್ಯ. ಸೊ ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮನ್ನು ನೋಡ್ಕೊಂಡಿರ್ತಾರೆ, ಅವ್ರನ್ನ ನಾವು ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆಶ್ರಮಕ್ಕೆ ಹಾಕೋದು ಯಾವ ಥರನೂ ನ್ಯಾಯ ಅಲ್ಲ. ಸೊ ನಾನು ಹೇಳೋದೇನು ಅಂತಂದರೆ, ನಮಗೆ ಒಂದು ನಲ್ವತ್ತು ನಲ್ವತ್ತೈದು ವರ್ಷಕ್ಕೆ ಬಂದಾಗ ಅವ್ರಿಗೂ ಒಂದು ಅರವತ್ತು ಅರವತ್ತೈದು ಎಪ್ಪತ್ತು ವರ್ಷನೋ ಬಂದಿರುತ್ತೆ. ಆ ಸಮಯದಲ್ಲಿ ನಮಗೆ ನಲ್ವತ್ತೈದು ವರ್ಷ ಆಗಿದೆ. ಆ ಸಮಯದಲ್ಲಿ ನಾವೆಷ್ಟೋ ಜೀವನದಲ್ಲಿ ನಾವೆಷ್ಟೋ ಜೀವನನ ಸಂತೋಷವಾಗಿ ಅನುಭವಿಸಿರ್ತೀವಿ. ಸೊ ಆ ಸಮಯದಲ್ಲಿ ಅವ್ರು ಬದುಕುವಂಥ ಒಂದು ಎರಡು ಮೂರು ವರ್ಷನೋ ಇಲ್ಲ ಐದು ವರ್ಷನೋ ಎಷ್ಟು ಅವ್ರು ಬದುಕಿರೋಷ್ಟು ಕಾಲದಲ್ಲಿ ಅವ್ರು ಆ ಸಮಯನ ಅವ್ರಿಗೋಸ್ಕರ ನಾವು ತ್ಯಾಗ ಮಾಡಬೇಕು. ಯಾ ಹೇಗೆ ನಮಗೆ ಬುದ್ಧಿ ಬರೋವರೆಗೂ ನಮ್ಮ ತಂದೆ ತಾಯಿ ನಮಗೋಸ್ಕರ ಅವ್ರು ತ್ಯಾಗ ಮಾಡಿರ್ತಾರೋ ಹಾಗೆ ನಾವು ಕೂಡ ಅವ್ರು ತ್ಯಾಗ ಮಾಡಿ ಅವ್ರನ್ನ ನೋಡ್ಕೊಬೇಕು. ಈ ನೋಡ್ಕೊಳ್ಳೋದ್ರಿಂದ ಏನಪ್ಪ ಅಂದರೆ ನಮ್ಮ ಕರ್ತವ್ಯ ನಾವು ಮಾಡ್ದಂಗಿರುತ್ತೆ.
ತಂದೆ ತಾಯಿ ದೇವ್ರಿಗೆ ಸಮ ಅಂತಾರಲ್ವ, ನಾವು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ದೇವ್ರಿಗೆ ಸೇವೆ ಮಾಡ್ದಂಗಿರುತ್ತೆ. ಇದರಿಂದ ನಮಗೆ ಪುಣ್ಯನೂ ಸಿಗುತ್ತೆ, ಹಾಗೆ ನಾವು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಹಾಗೆ ತಂದೆ ತಾಯಿನ ನಾವು ಕೊನೆಗಾಲದಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಅವರ ಆಶೀರ್ವಾದನೂ ಸಿಗುತ್ತೆ. ತಂದೆ ತಾಯಿ ಆಶೀರ್ವಾದ ಇದ್ದರೆ ಸಾಕು, ಈ ಜಗತ್ತಲ್ಲಿ ನಾವು ಏನು ಬೇಕಾದರೂ ಕೇಳ್ಬೋದು. ಸೊ ಇದೊಂದು ಲಾಭ ಆಗುತ್ತೆ ನಾವು ಖಂಡಿತ ನಮ್ಮ ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ. ಇನ್ನು ನಷ್ಟ ಏನು ಅಂತಂದರೆ, ನಮ್ಮ ತಂದೆ ತಾಯಿ ನಾವೇ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ನಾವು ನಮ್ಮ ಲೈಫಲ್ಲಿ ಇನ್ಯಾರನ್ನೂ ಚೆನ್ನಾಗಿ ನೋಡ್ಕೊಳ್ಳೋಕ್ಕೂ ಆಗಲ್ಲ, ಇನ್ಯಾರು ನಮ್ಮನ್ನೂ ಚೆನ್ನಾಗಿ ನೋಡ್ಕೊಳ್ಳಲ್ಲ. ನಾವು ನಮ್ಮ ತಂದೆ ತಾಯಿನ ನೋಡ್ಕೊಂಡಿಲ್ಲ ಅಂದರೆ ನಾಳೆ ದಿವಸ ನಮ್ಮ ಮಕ್ಕಳು ನಮ್ಮನ್ನ ನೋಡ್ಕೊಳ್ಳಲ್ಲ. ಅದರಲ್ಲೂ ತಾತ್ಕಾಲಿಕವಾಗಿ ನಾವು ಸಂತೋಷವಾಗಿರ್ಬೋದು ತಂದೆ ತಾಯಿನ ನೋಡ್ಕೊಂಡಿರೋ ನಮ್ಮ ಸ್ವಾರ್ಥದಿಂದ. ಬಟ್ ಕೊನೆಗಾಲದಲ್ಲಿ ನಾವು ಮಾಡಿದ ತಪ್ಪು ನಮ್ಮನ್ನ ಕಾಡುತ್ತೆ. ಸೊ ನಾವು ಪಶ್ಚಾತ್ತಾಪ ಪಡಲೇಬೇಕು, ಅಯ್ಯೋ ನನ್ನ ತಂದೆ ತಾಯಿ ನಾನು ನೋಡ್ಕೊಂಡಿದ್ದಿದ್ರೆ ಇಂಥ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲ ಅಂತ ಕೊನೆಗಾಲದಲ್ಲಿ ನಮ್ಗೆ ಅನಿಸೇ ಅನಿಸುತ್ತೆ. ಆದರೆ ಅದು ಪಾಪ, ಆ ಪಾಪ ನಮ್ಮನ್ನಂತೂ ಬಿಡೋದೇ ಇಲ್ಲ. ಅದಕ್ಕೆ ನಮ್ಮ ಹೆತ್ತವ್ರನ್ನ, ನಮ್ಮ ಸಾಕ್ದವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಬಿಟ್ರೆ ಅಲ್ಲಿ ನಮ್ಮ ನಾವು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ, ನಮ್ಮ ಜವಾಬ್ದಾರಿನೂ ಕಳಿಯುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಾನು ನನ್ನ ಅನಿಸಿಕೆ ಹೇಳಿದ್ದೀನಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ಭೇಟಿ ಆಗ್ತೀನಿ. Thanks for watching. Bye everyone.